ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 26ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಇದುವರೆಗೂ ತಾಮಸ ನಿರಸನ ಸ್ಥಳದ ತನಕ ವಚನಗಳನ್ನ ಚಿಂತನೆಯನ್ನ ಮಾಡಿದ್ದೇವೆ. ಈಗ ಇವತ್ತು ಈ ಸಂಚಿಕೆಯಲ್ಲಿ ಭಕ್ತನ ಜ್ಞಾನಿ ಸ್ಥಳದ ವಚನಗಳ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಅದಕ್ಕೂ ಪೂರ್ವದಲ್ಲಿ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಇದುವರೆಗೂ ಆಗಿರ್ತಕ್ಕಂಥ ವಿಚಾರಗಳನ್ನ ಸ್ಥೂಲವಾಗಿ ಅತ್ಯಂತ ಸೂಕ್ಷ್ಮವಾಗಿ ನಾವು ಚಿಂತನೆಯನ್ನ ಮಾಡೋದಾದ್ರೆ, ಮೊಟ್ಟ ಮೊದಲಿಗೆ ಇದು ಬಸವಣ್ಣನವರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರು ಒಬ್ಬ ಅತ್ಯಂತ ಸೂಕ್ಷ್ಮತರವಾದಂಥ ಸಮಾಜ ವಿಜ್ಞಾನಿ, ಆಧ್ಯಾತ್ಮಿಕ ವಿಜ್ಞಾನಿ, ಆತ್ಮಿಕ ವಿಜ್ಞಾನಿ. ಅವರು ಇಲ್ಲಿ ನಮಗೆ ಏಕ್ದಮ್ ದೇವರು ಅಂತಂದ್ರೆ ಈ ರೀತಿ ಇದೆ ಅಂತ ಫೈನಲ್ ಆಗಿ ಒಂದು ವರ್ಡಿಕ್ಟ್ ಕೊಡೋದಕ್ಕೆ ಹೋಗೋದಿಲ್ಲ. ಅವ್ರು ಏನ್ ಮಾಡ್ತಾ ಇದ್ದಾರೆ, ನಮ್ಮನ್ನ ಹಂತ ಹಂತವಾಗಿ ಹತ್ತಿಸ್ಕೊಂಡು ಹೋಗ್ತಾರೆ. ಹೇಗೆ ಒಂದು ಮಗು ಪ್ರಾರಂಭದಲ್ಲಿ ಹುಟ್ಟಿ 2-3 ವರ್ಷ ಆಗ್ತಿದ್ದಂಗೆ ಅದಕ್ಕೆ ಪ್ರೀ ನರ್ಸರಿ ಅಂತ ಹಾಕ್ತಾರೆ, ಆಮೇಲೆ ಪ್ರೀ ನರ್ಸರಿಯಿಂದ ಮತ್ತೆ ನರ್ಸರಿಗೆ ಹಾಕ್ತಾರೆ, LKG UKG ಅಂತ. ಅದಾದ ಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಅಥವಾ primary school, high school, middle school, high school, PUC, college, degree ಅಥವಾ ಆಮೇಲೆ ಮಾಸ್ಟರ್ ಡಿಗ್ರಿ, ಡಾಕ್ಟರೇಟ್ ಡಿಗ್ರಿ, ಈ ರೀತಿಯಾಗಿ ನಮ್ಮ ವಿದ್ಯಾಭ್ಯಾಸ ಲೌಕಿಕ ಡಿಗ್ರಿಗಳಿದ್ದಾವ. ಆ ರೀತಿ ಬಸವಣ್ಣನವರು ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಏಕದಮ್ ಫೈನಲ್ ಆಗಿ ಈ ರೀತಿ ಅಂತೇಳಿ ಹೇಳೋದಿಲ್ಲ. ಅದನ್ನ ಏನ್ ಮಾಡ್ತಾರೆ, ನಮ್ಮನ್ನ ನಿಧಾನವಾಗಿ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ ಮೇಲಕ್ಕೆ. ಎಲ್ಲಿಗೆ ಹೋಗ್ಬೇಕು ಅಂದ್ರೆ, ಅಂತಿಮವಾಗಿ ಬಸವಣ್ಣನವರು ಯಾವ ಹಂತವನ್ನ ಏರಿದ್ರೋ ಆ ಹಂತದ ತನಕ ಅವರು ಕೈ ಹಿಡಿದು ನಮ್ಮನ್ನ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದೇ ಪಿಂಡಸ್ಥಲ ಅಂತ. ಪಿಂಡಸ್ಥಲ ಅಂತಂದ್ರೆ ಏನು ಅಂದ್ರೆ, ಮನುಷ್ಯ ಅಜ್ಞಾನದ ಒಂದು ಕೂಪದಲ್ಲಿ ಬಿದ್ದಿರ್ತಾನೆ, ಯಾವುದೇ ಅವನಿಗೆ ಜ್ಞಾನದ ಬೆಳಕು ಇರೋದಿಲ್ಲ. ದೇವರು ಅಂತಕ್ಕಂಥ ಚೈತನ್ಯವನ್ನ ಹೊರಗಡೆ ಹುಡುಕ್ತಾ ಇರ್ತಾನೆ, ತನ್ನ ಒಳಗಡೆನೂ ಆ ಚೈತನ್ಯ ಇದೆ ಅಂತಕ್ಕಂಥ ಪ್ರಜ್ಞೆ ಇಲ್ಲದೆ ಇರ್ತಕ್ಕಂಥ ಒಂದು ಅಜ್ಞಾನದ ಸ್ಥಿತಿಗೆ ಪಿಂಡಸ್ಥಲ ಅಂತ ಕರೀತಾರೆ. ಆ ಪಿಂಡಸ್ಥಲ ಆಮೇಲೆ ಸ್ವಲ್ಪ ಸಮಯ ಕಳೆದ ನಂತರ ಅವನಿಗೆ ಯಾವುದೋ ಒಂದು ಕಾರಣದಿಂದ ಜ್ಞಾನೋದಯ ಆಗ್ತಾ ಇದೆ. ಏನಂತ ಅಂದ್ರೆ, ಹೊರಗಿರ್ತಕ್ಕಂಥ ಚೈತನ್ಯ ಮತ್ತೆ ಒಳಗಿರ್ತಕ್ಕಂಥ ನನ್ನ ಆ ಚೈತನ್ಯ ನನ್ನ ಒಳಗಡೆನೂ ಕೂಡ ಇದೆಯಲ್ಲ ಅಂತಕ್ಕಂಥ ಒಂದು ಪ್ರಜ್ಞೆ ಬರ್ತಾ ಇದೆ. ಆ ಪ್ರಜ್ಞೆ ಬರುವುದೇ ಪಿಂಡ ಜ್ಞಾನ ಸ್ಥಳ ಅಂತ. ಪಿಂಡದಲ್ಲಿ ಜ್ಞಾನ ಉದಯವಾಗುವ ಸ್ಥಳ ಪಿಂಡ ಜ್ಞಾನ ಸ್ಥಳ ಅಂತ ಕರೀತಾರೆ. ಆ ಪಿಂಡದಲ್ಲಿ ಈ ಜೀವ, ಪಿಂಡ ಅಂದ್ರೆ ಈ ದೇಹ, ದೇಹದಲ್ಲಿ ಜ್ಞಾನ ಉದಯ ಆದ ಮೇಲೆ ಅವನಿಗೆ ಏನಾಗ್ತಾ ಇದೆ ಅಂತಂದ್ರೆ ಸಂಸಾರ ಹೇಯ ಸ್ಥಳ ಬರ್ತಾ ಇದೆ. ಸಂಸಾರ ಅಂತಂದ್ರೆ ಆತನಲ್ಲಿರ್ತಕ್ಕಂಥ ಭ್ರಮೆಗಳು, ಮಾನಸಿಕ ತೊಳಲಾಟಗಳು, ಅಜ್ಞಾನದ ಒಂದು ಅಂಧಕಾರ, ಇವೆಲ್ಲ ಸ್ವಲ್ಪ ಏನಪ್ಪಾ ಇದೆಲ್ಲ ಜಿಗುಪ್ಸೆ ಬರ್ತಾ ಇದೆ ಅದ್ರ ಬಗ್ಗೆ. ಹಾಗಾಗಿ ಅಂಥ ಸಂಸಾರವನ್ನ ಅವನು ಹೇಯ ಮಾಡ್ಕೊಳ್ತಾ ಇದ್ದಾನೆ. ಹೇಯ ಅಂತಂದ್ರೆ ಅದ್ರ ಬಗ್ಗೆ ಸ್ವಲ್ಪ ನಿರಾಸಕ್ತಿ ಬರ್ತಕ್ಕಂಥ ಒಂದು ವಿಚಾರ ಬರುತ್ತೆ. ಅಲ್ಲಿ ಸಂಸಾರ ಹೇಯ ಸ್ಥಳ ಅಂತ ಬರುತ್ತೆ. ಹೀಗೆ ಸಂಸಾರ ಹೇಯ ಅಂತ ಆದ್ಮೇಲೆ ಅವನಿಗೆ ಮುಂದೆ ಬರ್ತಕ್ಕಂಥದ್ದು, ಅವನಿಗೆ ದಾರಿಯನ್ನ ತೋರಿಸ್ಲಿಕ್ಕೆ, ಸರಿಯಾದ ದಿಕ್ಕಿನಲ್ಲಿ ಸಾಗ್ಲಿಕ್ಕೆ ಸಾಧನೆಯ ಪಥದ ಒಂದು ತುತ್ತ ತುದಿಗೆ ಹೋಗ್ಬೇಕು ಅಂದ್ರೆ ಅಲ್ಲಿ ಒಂದು ಮಾರ್ಗದರ್ಶನ ಬೇಕಾಗುತ್ತೆ. ಅದಕ್ಕೆ ಗುರುಕರಣ ಸ್ಥಳ ಅಂತ ಕರೀತಾ ಇದ್ದಾರೆ. ಗುರುಕರಣ ಸ್ಥಳ ಆದ್ಮೇಲೆ ಮುಂದೆ ಏನ್ ಬರ್ತಾ ಇದೆ ಅಂತಂದ್ರೆ ವಿಭೂತಿ ಸ್ಥಳ ಅಂತ ಬರುತ್ತೆ. ಅಂದ್ರೆ ಆ ಜ್ಞಾನ ಮತ್ತೆ ವಿಕಾಸವಾಗಿ ಅಲ್ಲಿ ಗುರುವಿನ ಕರುಣೆ ಏನು ಬರ್ತಾ ಇದೆ ಅಲ್ಲಿಂದ ವಿಭೂತಿ ಧಾರಣೆಯನ್ನ ಮಾಡ್ತಕ್ಕಂಥದ್ದು, ಆ ವಿಭೂತಿಯನ್ನ ಅಂತರಂಗದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು, ಇದು ವಿಭೂತಿ ಧಾರಣ ಸ್ಥಳ ಬರುತ್ತೆ. ಮತ್ತೆ ಅದಾದ್ಮೇಲೆ ಮುಂದುವರೆದ ಭಾಗದಲ್ಲಿ ಪಂಚಾಕ್ಷರಿ ಸ್ಥಳ ಅಂತ ಬರುತ್ತೆ. ಅಂದ್ರೆ ಅದು ಮಂತ್ರದ ಒಂದು ಸ್ಥಳ ಬರ್ತಾ ಇದೆ. ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ದೇಹದಲ್ಲಿ ಹೇಗೆ ಅಳವಡಿಸಿಕೊಳ್ಬೇಕು ಅಂತಕ್ಕಂಥ ವಿಚಾರ ಅಲ್ಲಿ ಪಂಚಾಕ್ಷರಿ ಸ್ಥಳದಲ್ಲಿ ಬರುತ್ತೆ. ಅದಾದ್ಮೇಲೆ ಲಿಂಗ ಧಾರಣ ಸ್ಥಳ ಬರುತ್ತೆ. ಇವಿಷ್ಟು ಆಗಿ ಮನುಷ್ಯ ಅವನು ಪರ್ಸನಾಲಿಟಿ ಡೆವಲಪ್ಮೆಂಟ್, ಇವೆಲ್ಲ ಸ್ಟೇಜಸ್ ಆಫ್ ಪರ್ಸನಾಲಿಟಿ ಡೆವಲಪ್ಮೆಂಟ್. ಮುಂದೆ ಲಿಂಗಧಾರಣ ಸ್ಥಳ ಅಂತ ಬರ್ತಾ ಇದೆ. ಆ ಲಿಂಗಧಾರಣ ಸ್ಥಳದಲ್ಲಿ ಅವನು ಲಿಂಗದ ಒಂದು ಏನು ವಿಚಾರಗಳನ್ನ, ನೆಲಕಲೆಗಳನ್ನ ಸರಿಯಾಗಿ ಅರಿತು ತನ್ನ ದೇಹದ ಮೇಲೆ ಇಷ್ಟಲಿಂಗ ಧಾರಣೆಯನ್ನ ಮಾಡಿಕೊಂಡು ಅದರ ಅನುಸಂಧಾನದಲ್ಲಿ ಒಳಗೊಳ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಅವನು ಪಾಲ್ಗೊಳ್ತಾ ಇದ್ದಾನೆ. ಅದಕ್ಕೆ ಲಿಂಗಧಾರಣ ಸ್ಥಳ ಅಂತ ಕರೀತಾ ಇದ್ದಾರೆ. ಆ ಲಿಂಗಧಾರಣ ಸ್ಥಳ ಆದ ಮೇಲೆ ಮತ್ತೆ ತಾಮಸ ನಿರಸನ ಸ್ಥಳ ಅಂತ ಬರ್ತಾ ಇದೆ. ಇಷ್ಟಾದ್ಮೇಲೂ ಕೂಡ ಭಕ್ತನಲ್ಲಿ, ಸಾಧಕ ಜೀವಿಯಲ್ಲಿ ಕೆಲವೊಂದು ತಮಸ್ಸುಗಳು ಅಂದ್ರೆ ಅಜ್ಞಾನ ಇನ್ನೂ ಕೂಡ ಹಾಗೆ ಉಳ್ಕೊಂಡಿರುತ್ತೆ. ಅದನ್ನ ನಿರಸನ ಮಾಡ್ಕೊಳ್ತಕ್ಕಂಥದ್ದಕ್ಕೆ ತಾಮಸ ನಿರಸನ ಸ್ಥಳ ಅಂತೇಳಿ ಕರೀತಾ ಇದ್ದಾರೆ. ಇದಿಷ್ಟು ಆದ ಮೇಲೆ ಅವನು ಜ್ಞಾನಿ ಸ್ಥಳಕ್ಕೆ ಎಂಟರ್ ಆಗ್ತಾ ಇದ್ದಾನೆ. ಭಕ್ತನ ಜ್ಞಾನಿ ಸ್ಥಳ ಅಂತ ಬರ್ತಾ ಇದೆ. ಅಂದ್ರೆ ನಾವು ಮಾಡ್ತಕ್ಕಂಥ ಈ ಭಕ್ತನ ಜ್ಞಾನಿ ಸ್ಥಳದಲ್ಲಿ ಏನ್ ಬರುತ್ತೆ ಅಂದ್ರೆ, ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕ್ರಿಯೆಯನ್ನು ಕೂಡ ಜ್ಞಾನಯುಕ್ತವಾಗಿ ಮಾಡಬೇಕು ಅಂತಕ್ಕಂಥದ್ದು. ಯಾವುದನ್ನು ಕೂಡ ಸುಮ್ಮನೆ ಹಿಂದ್ಲವ್ರು ಮಾಡಿದ್ದಾರೆ, ಹಿರಿಯವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ ಅಂತಕ್ಕಂಥ ಯಾವ್ಯಾವ್ದೋ ರೀತಿಯಲ್ಲಿ ಮಾಡ್ತಕ್ಕಂಥದ್ದಲ್ಲ. ಮಾಡುವ ಕ್ರಿಯೆಗಳನ್ನ ಜ್ಞಾನಯುಕ್ತವಾಗಿ ಮಾಡ್ತಕ್ಕಂಥದ್ದೇ ಭಕ್ತನ ಜ್ಞಾನಿ ಸ್ಥಳ ಅಂತ ಕರೆಸ್ಕೊಳ್ತಾ ಇದೆ. ಈ ಇಂದು ಭಕ್ತನ ಜ್ಞಾನಿ ಸ್ಥಳದಲ್ಲಿ ಎರಡು ವಚನಗಳನ್ನ ಚಿಂತನೆಯನ್ನ ಮಾಡೋಣ, 114, 115. ನಾಳೆ ಮುಂದಿನ ಸಂಚಿಕೆಯಲ್ಲಿ ಐದೈದು ವಚನಗಳನ್ನ ಚಿಂತನೆಯನ್ನ ಮುಂದುವರಿಸಿಕೊಂಡು ಹೋಗೋಣ. ಈಗ 114ನೇ ವಚನ ಈ ರೀತಿ ಇದೆ. ನಮ್ಮ ನಡೆನುಡಿಗಳು ಜ್ಞಾನಯುಕ್ತವಾಗಿ ಇರಬೇಕು ಅಂತಕ್ಕಂಥದ್ದೇ ಈ ಭಕ್ತನ ಜ್ಞಾನಿ ಸ್ಥಳದ ಒಂದು ವಿಚಾರ. ಹಾಗಾಗಿ 114ನೇ ವಚನ, ಒಲೆಯ ಬೂದಿಯ ಬಿಲಿಯಲು ಬೇಡ, ಒಲಿದಂತೆ ಹೂಸಿಕೊಂಡಿಪ್ಪುದು, ಹೂಸಿ ಏನು ಫಲ, ಮನದಲ್ಲಿ ಲೇಸಿಲ್ಲದನ್ನಕ್ಕ, ಒಂದನಾಡ ಹೋಗಿ ಒಂಬತ್ತನಾಡುವ ಡಂಬಕರ ಮೆಚ್ಚ ಕೂಡಲ ಸಂಗಯ್ಯ. ಈ ವಚನದಲ್ಲಿ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು, ಒಲೆಯ ಬೂದಿಯ ಬಿಲಿಯಲು ಬೇಡ. ಒಲೆಯ ಬೂದಿ ಅಂದ್ರೆ ವಿಭೂತಿ ಧಾರಣೆ ವಿಚಾರವನ್ನ ಇಲ್ಲಿ ಮಾತಾಡ್ತಾ ಇದ್ದಾರೆ.
ಈ ವಿಭೂತಿ ಧಾರಣೆ ಅಂತಂದ್ರೆ ವಿಭೂತಿ ಒಂದು ಗಟ್ಟಿ ಇರುತ್ತೆ, ಅದನ್ನ ತಗೊಂಡು ನಾವು ವಿಭೂತಿ ಧಾರಣೆಯನ್ನ ದೇಹದ ಮೇಲೆ ಮಾಡ್ಕೊಳ್ತಾ ಇದ್ದೀವಿ. ಇದನ್ನ ಏನು ಬಿಲಿಯಲು ಬೇಡ ಅಂತಂದ್ರೆ ಬೆಲೆ ಕೊಟ್ಟು, ಅಂದ್ರೆ ಅದಕ್ಕೆ ದುಡ್ಡು ಕೊಟ್ಟು ಹೊರಗಿಂದ ಏನು ಖರೀದಿ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಬಿಲಿಯಲು ಬೇಡ. ಒಲೆಯ ಬೂದಿಯ, ಒಲೆಯಲ್ಲಿ ಇರ್ತಕ್ಕಂಥ ಬೂದಿ, ಈ ಬೆರಣಿ ಹಿಂದಿನ ಕಾಲದಲ್ಲಿ ಹೆಚ್ಚಾಗಿ ಈ ಹಸುವಿನ ಸಗಣಿಯನ್ನ ಅದನ್ನ ಇದನ್ನ ತಟ್ಟಿ ಬೆರಣಿ ಅಂತ ಮಾಡಿ ಅದನ್ನ ಸುಟ್ಟು ಇದ್ ಮಾಡ್ತಾ ಇದ್ರಲ್ಲ, ಅಡಿಗೆ ಮಾಡ್ತಾ ಇದ್ರಲ್ಲ, ಆ ಒಲೆ ಬೂದಿನೇ ಹಚ್ಕೋಬೇಕಾದ್ರೆ ಅನ್ನೋ ಒಂದು ವಚನದ ಭಾವ ಇದೆ ಇಲ್ಲಿ. ಅಷ್ಟು ಒಲೆಯ ಬೂದಿಯ ಬಿಲಿಯಲು ಬೇಡ, ಅದಕ್ಕೆ ಯಾಕೆ ದುಡ್ಡು ಕೊಟ್ಟು ತರ್ತೀಯಾ ಕೇಳ್ತಾ ಇದ್ದಾರೆ. ಒಲಿದಂತೆ ಹೂಸಿಕೊಂಡಿಪ್ಪದು, ನಿನಗೆ ತಿಳಿದ ರೀತಿ ಹಚ್ಕೋ ಅಂತ ಹೇಳ್ತಾ ಇದ್ದಾರೆ. ಒಲಿದಂತೆ ಅಂದ್ರೆ ನಿನಗೆ ತಿಳಿದಂತೆ ಹೂಸಿಕೊಂಡಿಪ್ಪುದು, ಧರಿಸಿಕೊಳ್ಳುವುದು ಅಂತ ಹೇಳ್ತಾ ಇದ್ದಾರೆ ದೇಹದ ಮೇಲೆ. ಯಾಕೆ ಧಾರಣೆ ಮಾಡ್ಕೋಬೇಕು ಮುಂದೆ ಹೇಳ್ತಾರೆ. ಹೂಸಿ ಏನು ಫಲ, ಅದನ್ನ ಧರಿಸ್ಕೊಂಡು ಏನು ಫಲ? ದೇಹದ ಕೆಲವರು ಎಲ್ಲಿಂದ ಇಡೀ ದೇಹಕ್ಕೆ ಬೂದಿಯನ್ನ ಬಳ್ಕೊಂಡಿರ್ತಾರೆ. ಆ ರೀತಿ ಬಳ್ಕೊಂಡು ಏನ್ ಫಲ ಹೇಳ್ತಾರೆ. ಮನದಲ್ಲಿ ಲೇಸಿಲ್ಲದನ್ನಕ್ಕ, ಅದನ್ನ ಯಾಕೆ ನಾನು ಧಾರಣೆ ಮಾಡ್ಕೊಳ್ತಾ ಇದ್ದೀನಿ ದೇಹದ ಮೇಲೆ ಅನ್ನುವ ಪರಿಜ್ಞಾನ ಇಲ್ಲದಿದ್ರೆ ನೀನು ಅದನ್ನ ಇಡೀ ದೇಹಕ್ಕೆ ಅದನ್ನ ಬಳ್ಕೊಂಡು ಹಚ್ಕೊಂಡು ಏನೂ ಪ್ರಯೋಜನ ಇಲ್ಲ. ಹೂಸಿ ಏನು ಫಲ, ಮನದಲ್ಲಿ ಲೇಸಿಲ್ಲದನ್ನಕ್ಕ, ಮನಕ್ಕೆ ಅದರ ಪ್ರಜ್ಞೆಯೇ ಇಲ್ಲ, ಅರಿವೇ ಇಲ್ಲ, ಅದರ ಜಾಗೃತಿನೇ ಇಲ್ಲ. ಯಾಕೆ ನಾನು ವಿಭೂತಿಯಿಂದ ಧರಿಸ್ಕೋಬೇಕು, ಆ ವಿಭೂತಿ ಅಂತಂದ್ರೆ ಏನು ಅನ್ನೋ ಪರಿಜ್ಞಾನ ಇಲ್ಲದಿದ್ರೆ ಅದನ್ನ ಧರಿಸ್ಕೊಂಡು ಏನ್ ಫಲ? ಒಂದನಾಡ ಹೋಗಿ ಒಂಬತ್ತನಾಡುವ ಡಂಬಕರ ಕಂಡರೆ ಮೆಚ್ಚ ಕೂಡಲ ಸಂಗಯ್ಯ. ಒಂದನಾಡ ಏನೋ ಮಾತಾಡಕ್ ಹೋಗಿ ಇನ್ನೇನೋ ಮಾತಾಡೋದು ಅಜ್ಞಾನಯುಕ್ತವಾಗಿ. ಮಾತು ಮುತ್ತಿನ ಹಾರದಂತಿರಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಸ್ಫಟಿಕದ ಸಲಾಕೆಯಂತಿರಬೇಕು, ಲಿಂಗ ಮೆಚ್ಚಿ ಅಹುದಹುದೆನ್ನುವಂತಿರಬೇಕು, ಹಾಗೆ ಇರಬೇಕು ಮಾತು ನಡೆನುಡಿ. ವಿಭೂತಿ ಧಾರಣೆ ಮಾಡ್ಕೊಂಡ್ರೆ ಮಾತು ಆ ರೀತಿಯಾಗಿ ಇರಬೇಕು ಅಂತಕ್ಕಂಥದ್ದು. ಅದು ಬಿಟ್ಟು ವಿಭೂತಿ, ರುದ್ರಾಕ್ಷಿ ಮೈ ಮೇಲೆ ಏನೇನೆಲ್ಲ ಹಾಕೊಂಡಿರ್ತಾರೆ ಧಾರ್ಮಿಕ ಚಿಹ್ನೆಗಳು, ಮಾತು ಮಾತ್ರ ಯಾವ್ಯಾವ್ದೋ ರೀತಿ ಅಸಂಬದ್ಧವಾಗಿರ್ತವೆ, ಕೊಳಕು ಕೊಳಕಾಗಿರುತ್ತೆ ಅಂತಾಗಿದ್ದಾಗ ಇಲ್ಲಿ ಹೇಳ್ತಾ ಇದ್ದಾರೆ. ಇದರಿಂದ ನೋಡಪ್ಪ, ವಿಭೂತಿ ಧಾರಣೆ ಮಾಡ್ಕೊಂಡಿದ್ಯಾ ಅಂದ್ರೆ ನೀನು ಜ್ಞಾನಯುಕ್ತವಾಗಿರ್ಬೇಕು ನಿನ್ನ ನಡೆನುಡಿಗಳು ಅಂತಕ್ಕಂಥದ್ದು. ಒಂದನಾಡ ಹೋಗಿ ಒಂಬತ್ತನಾಡಿದ್ರೆ ಏನ್ ಪ್ರಯೋಜನ ನೀನು ವಿಭೂತಿ ಧಾರಣೆ ಮಾಡ್ಕೊಂಡಿದ್ದಕ್ಕೆ ಅಂತಕ್ಕಂಥದ್ದು. ನೋಡಿ, ಇದು ಜ್ಞಾನಯುಕ್ತವಾಗಿ ವಿಭೂತಿಯನ್ನ ನಾವು ಅಳವಡಿಸಿಕೊಳ್ಳಬೇಕು ನಮ್ಮ ದೇಹದ ಮೇಲೆ ಅಂತಕ್ಕಂಥದ್ದು ಈ ವಚನದಿಂದ ನಮಗೆ ಸ್ಪಷ್ಟ ಆಗ್ತಾ ಇದೆ. ವಿಭೂತಿ ಧಾರಣೆ ಮಾಡಿಕೊಂಡ ಮೇಲೆ ನಮ್ಮ ನಡೆನುಡಿಗಳು ಶುದ್ಧವಾಗಿರ್ಬೇಕು, ಸ್ಫಟಿಕದಂತೆ ಇರಬೇಕು. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಈ ವಚನದಲ್ಲಿ. ಮುಂದಿನ ವಚನ 115ನೇ ವಚನ. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕುಳ್ಳಿರ್ದ ನಮ್ಮ ಮಹದೇವ ಶೆಟ್ಟಿ, ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು, ಕಾಣಿಯ ಸೋಲ ಅರ್ಧ ಕಾಣಿಯ ಗೆಲ್ಲ, ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ, ಇಡೀ ಸೃಷ್ಟಿ ಅಂತಕ್ಕಂಥದ್ದು ಅಥವಾ ಧರಣಿ ಅಂತಂದ್ರೆ ಭೂಮಿ. ಈ ಭೂಮಿ ಮೇಲೆ ಒಬ್ಬ ವ್ಯಾಪಾರಿ ಹಿರಿದಪ್ಪ ದೊಡ್ಡದಾದ ಅಂಗಡಿ ಇಟ್ಟಿದಾನಂತೆ.
ಹಿರಿದಪ್ಪ ಅಂಗಡಿಯ ನಿಕ್ಕಿದಾನೆ. ಯಾರು? ನಮ್ಮ ಮಹದೇವ ಶೆಟ್ಟಿ. ಹರದ ಕುಳ್ಳಿರದ, ಹರದ ಅಂದ್ರೆ ವ್ಯಾಪಾರಿ, ವ್ಯಾಪಾರ ಮಾಡಕ್ಕೆ ಕೂತ್ಕೊಂಡಿದ್ದಾನೆ. ಯಾರು? ನಮ್ಮ ಮಹದೇವ ಶೆಟ್ಟಿ. ಅಂದ್ರೆ ಸೃಷ್ಟಿಗೆ ಕಾರಣೀಭೂತವಾದಂತ ಆ ಮಹಾ ಚೈತನ್ಯ ದೇವರು ಅಂತ ಏನು ಒಂದು ಮೂರು ಅಕ್ಷರಗಳ ಪದ ಇದೆ. ಆ ದೇವರಿಗೆ ಮಹಾ ಚೈತನ್ಯ ಅಂತಾರೆ, ಲಿಂಗ ಅಂತಾರೆ, ಶಿವ ಅಂತಾರೆ, ಯಾವ್ಯಾವ್ದೋ ಹೆಸರಿಂದ ಕರೀತಾರೆ. ಯಾವುದೇ ಹೆಸರಿಂದ ಕರೆದ್ರು ಕೂಡ ಆ ಮಹಾ ಚೈತನ್ಯ ದೇವರು ಅಂತಕ್ಕಂಥದ್ದು ಇಡೀ ಅಖಂಡ ಸೃಷ್ಟಿಯಲ್ಲಿ ಈ ವ್ಯಾಪಾರಿ ಮಳಿಗೆಯನ್ನ ತೆರೆದಿದ್ದಾನಂತೆ. ಇಲ್ಲಿ ವ್ಯಾಪಾರ ನಡೀತಾ ಇದೆ. ಯಾವ ರೀತಿ ವ್ಯಾಪಾರ ನಡೀತಾ ಇದೆ ಅಂತ ಬಸವಣ್ಣವ್ರು ಹೇಳ್ತಾ ಇದ್ದಾರೆ ಅಂದ್ರೆ, ಒಮ್ಮನವಾದಡೆ ಒಡನೆ ನುಡಿವನು. ಖರೀದಿ ಮಾಡಕ್ ಬಂತಾರಲ್ಲ, ಅಲ್ಲಿ ಏನಂತೆ, ಒಮ್ಮನವಾದಡೆ ಒಂದೇ ಮನಸ್ಸಿನಿಂದ ಕರೆದ್ರೆ ಮಾತಾಡ್ತಾನಂತೆ ಅವನು. ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು. ಎರಡು ಮನಸ್ಸಿನಿಂದ ಇಟ್ಕೊಂಡು ಕರಿಲೋ ಬೇಡವೋ ಕರಿಲೋ ಬೇಡವೋ ಅಂತ ಯೋಚನೆ ಮಾಡ್ಕೊಂಡಿದ್ರೆ, ಅಥವಾ ಇದೋ ಅದೋ ಇದೋ ಅದೋ, ಈ ಲಿಂಗನೋ ಗುಡಿಲಿಂಗನೋ ಇಷ್ಟಲಿಂಗನೋ, ಗುಡಿಲಿಂಗನೋ ಇಷ್ಟಲಿಂಗನೋ, ತೀರ್ಥಯಾತ್ರೆಯಲ್ಲಿರ್ತಕ್ಕಂಥ ಮುಳುಗದೋ ಅಥವಾ ಮನೆಯಲ್ಲಿ ಇಷ್ಟಲಿಂಗ ಪೂಜೆ ಮಾಡೋ, ಇಷ್ಟಲಿಂಗದಲ್ಲಿ ತನ್ನನ್ನು ತಾನು ಕಂಡುಕೊಳ್ಳೋದು, ಈ ರೀತಿ ಇಮ್ಮನವಾದಡೆ ನುಡಿಯನು, ಅದರಿಂದ ಪ್ರಯೋಜನ ಇಲ್ಲ. ಒಮ್ಮನವಾದಡೆ ನುಡಿವನು, ಒಡನೆ ನುಡಿವನು, ತಕ್ಷಣಕ್ಕೆ ನುಡಿತಾನಂತೆ ಒಮ್ಮನವಾದಡೆ. ಇಮ್ಮನವಾದಡೆ ನುಡಿಯನು, ನುಡಿಯೋದೇ ಇಲ್ಲ ಎರಡು ಮನಸ್ಸಿದ್ರೆ. ಹೇಳ್ತಾರೆ, ಕಾಣಿಯ ಸೋಲ ಅರ್ಧ ಕಾಣಿಯ ಗೆಲ್ಲ. ಅಲ್ಲಿ ಸೋಲೋದು ಇಲ್ಲ, ಗೆಲ್ಲೋದು ಇಲ್ಲ. ಕಾಣಿಯ ಸೋಲ, ಒಂದು ಸ್ವಲ್ಪನೂ ಬಿಡೋದಿಲ್ವಂತೆ, ಒಂದ್ ಸ್ವಲ್ಪನೂ ಜಾಸ್ತಿ ತಗೊಳ್ಳೋದಿಲ್ವಂತೆ. ತೂಕ ಹಾಕ್ಬೇಕಾದ್ರೆ ವ್ಯಾಪಾರಿ ತೂಕ ಮಾಡ್ತಾನಲ್ಲ, ತೂಕ ಮಾಡ್ಬೇಕಾದ್ರೆ ಆ ನೆಟ್ಟಗೆ ಒಂದು ಮುಳ್ಳಿರುತ್ತೆ. ಈಗ ಹಳೆ ಕಾಲದ ಒಂದು ತೂಕದ ಒಂದು ಇದ್ರಲ್ಲಿ ಈ ಮುಳ್ಳು ಅಂತ ಇರುತ್ತೆ, ಅದು ಸೆಂಟ್ರಲ್ಲಿ ಹಾಗೆ ನೇರವಾಗಿ ನಿಂತಿರ್ಬೇಕು. ಇಲ್ಲ ಆ ಕಡೆ ಈ ಕಡೆಗೆ ಆಯ್ತಂದ್ರೆ ಒಂದ್ ಕಡೆ ತೂಕ ಕಡಿಮೆ ಆಗುತ್ತೆ, ಇಲ್ಲ ತೂಕ ಜಾಸ್ತಿ ಆಗುತ್ತೆ. ಹಾಗಾಗಿ ಇಲ್ಲಿ ತೂಕವನ್ನ ಸೋಲುವುದು ಗೆಲ್ಲುವುದು ಇಲ್ಲ. ಇಲ್ಲಿ ನಿಷ್ಕರ್ಷೆ ಆಗ್ತಕ್ಕಂಥದ್ದು ಸತ್ಯ ಇದ್ರೆ ಮಾತ್ರ ಸತ್ಯ ಆ ರೀತಿ ನಡ್ಕೊಳ್ತಾನೆ ಅಂತಕ್ಕಂಥದ್ದು, ಅದಕ್ಕೆ ಹೋಗೊಡುತ್ತೆ ಅಂತಕ್ಕಂಥದ್ದು ಹೇಳ್ತಾರೆ. ಒಮ್ಮನವಾದಡೆ ಒಡನೆ ನುಡಿಯುವನು ಅಂತ ಹೇಳ್ತಾರೆ. ನುಡಿಯುವನು ಅಂತಂದ್ರೆ ಯಾವ್ದೋ ಹೊರಗಿನ ಚೈತನ್ಯ ನುಡಿಯುತ್ತೆ ಅಂತಲ್ಲ, ನೀನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಅಲ್ಲಿ ಫಲಪ್ರದವಾಗ್ತವೆ ಅಂತ. ಯಾವಾಗ ಒಂದು ಮನಸ್ಸಿನಿಂದ ಮಾಡಿದ್ರೆ, ಅದು ಲೌಕಿಕ ಕಾರ್ಯಗಳೇ ಇರ್ಲಿ, ಆತ್ಮಿಕ ಕಾರ್ಯಗಳೇ ಇರ್ಲಿ, ಧ್ಯಾನನೇ ಇರ್ಲಿ, ಪ್ರಾರ್ಥನೆನೇ ಇರ್ಲಿ, ಯಾವುದೇ ಇರ್ಲಿ, ಮಾಡ್ತಕ್ಕಂಥ ಕ್ರಿಯೆಯಲ್ಲಿ ಒಂದು ಮನಸ್ಸಿನಿಂದ ಮಾಡಬೇಕು ಅಂತ ದೃಢ ನಿಶ್ಚತೆ ಇರ್ಬೇಕು. ದೃಢ ನಿಶ್ಚಲತೆ, ದೃಢ ಮನಸ್ಸು ಇದ್ದಾಗ ಆ ಕೆಲಸ, ಹಿಡಿದ ಕೆಲಸ ನೆರವೇರುತ್ತೆ. ದೃಢ ಮನಸ್ಸು ಇಲ್ಲ ಅಂತಂದ್ರೆ ಕೆಲಸ ಆಗೋದಿಲ್ಲ. ಎರಡು ಕಾಲ್ ಮೇಲೆ, ಎರಡು ದೋಣಿ ಮೇಲೆ ಎರಡು ಕಾಲು ಇಟ್ಕೊಂಡು ದೋಣಿ ನಡೆಸಿದ್ರೆ ಹೆಂಗೆ ಮಧ್ಯದಲ್ಲಿ ನೀರಿಗೆ ಬೀಳ್ತಾನೋ ಹಾಗೆ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇರೋದು. ಇಮ್ಮನವಾದಡೆ ನುಡಿಯನು, ಕಾಣಿಯ ಸೋಲ ಅರ್ಧ ಕಾಣಿಯ ಗೆಲ್ಲ, ಜಾಣ ನೋಡುವ ಕೂಡಲ ಸಂಗಮ ದೇವ. ನಾವು ಮನುಷ್ಯರು ನಾವ್ ಎಷ್ಟು ಜಾಣ ಅಂತ ಅಂದ್ಕೊಂಡಿರ್ತೀವ, ನಮ್ಮನ್ನ ನಾವ್ ಎಷ್ಟು ಜಾಣರು ಅಂತ ಅಂದ್ಕೊಂಡಿರ್ತೀವ, ಅದಕ್ಕಿಂತ ಡಬಲ್ ತ್ರಿಬಲ್ ಜಾಣ, X type, N type, N times ಅಥವಾ ಇನ್ಫೈನೈಟ್ ಟೈಮ್ಸ್ ಜಾಣ ಯಾರು? ಕೂಡಲ ಸಂಗಮ ದೇವ. ಅದಕ್ಕೆ ದೇವ್ರಿಗೆ ಮೋಸ ಮಾಡಕ್ ಹೋಗ್ಬೇಡಿ ನೀವು.
ದೇವ್ರಿಗೆ ಮೋಸ ಮಾಡೋದು ಅಂತಂದ್ರೆ ನನಗೆ ನಾನೇ ಮಾಡ್ಕೊಳ್ತಕ್ಕಂಥ ಮೋಸ ಅಂತ ಅಷ್ಟೇ, ಬೇರೆ ಇನ್ಯಾರಿಗೂ ಮೋಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಾನು ಯಾರಿಗಾದ್ರೂ ಮೋಸ ಮಾಡ್ತೀನಿ ಅಂತಂದ್ರೆ ಅದು ನನಗೆ ನಾನೇ ಮಾಡಿಕೊಂಡ್ತಕ್ಕಂಥ ಮೋಸವೇ ಹೊರತು ಬೇರೆ ಯಾರಿಗೂ ಕೂಡ ನಾವು ಮೋಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕ್ಷಣದಲ್ಲಿ ನಮಗೆ ಅನ್ಸುತ್ತೆ, ನಾನು ಅವನಿಗೆ ಮೋಸ ಮಾಡಿ ನನ್ ಗೆದ್ದು ಬಿಟ್ಟೆ ನೋಡು, ಅಥವಾ ನಾನು ಮೋಸ ಮಾಡಿ ಪ್ರಾಫಿಟ್ ಮಾಡ್ಕೊಂಡೆ ನೋಡು ಅಂತ ನನಗೆ ಈ ಕ್ಷಣದಲ್ಲಿ ಅನ್ಸಿರುತ್ತೆ. ಆದ್ರೆ ಅದು ನಾವು ಮೋಸ ಮಾಡಿ ನಮಗೆ ನಾವೇ ಮೋಸ ಮಾಡ್ಕೊಂಡಿರ್ತೀವಿ ಅಂತಕ್ಕಂಥ ಪ್ರಜ್ಞೆ ನಮಗೆ ಗೊತ್ತಾಗ್ಲಿಕ್ಕೆ ಬಹಳ ಟೈಮ್ ಹಿಡೀತದೆ. ಹಾಗಾಗಿ ಗುರು ಬಸವಣ್ಣನವರು ಈ ವಿಚಾರಗಳನ್ನ ಜ್ಞಾನಯುಕ್ತವಾಗಿ ಮಾಡುವ ಕ್ರಿಯೆಗಳನ್ನ ನೀನು ಜ್ಞಾನಯುಕ್ತವಾಗಿ ಮಾಡು ಅಂತಕ್ಕಂಥದ್ದು. ಅದು ಲೌಕಿಕ ಕ್ರಿಯೆ ಇರಲಿ, ಆತ್ಮಿಕ ಕ್ರಿಯೆ ಇರಲಿ, ಧಾರ್ಮಿಕ ಕ್ರಿಯೆಯೇ ಇರಲಿ, ಯಾವುದೇ ಇರಲಿ, ಜ್ಞಾನಯುಕ್ತವಾಗಿ ಅರಿವನ್ನ ಒಳಗೊಂಡು ಪ್ರಜ್ಞಾಪೂರ್ವಕವಾಗಿ ಮಾಡು. ಆಗ ಹಿಡಿದ ಕಾರ್ಯಗಳು ಖಚಿತವಾಗಿ ನೆರವೇರುತ್ತೆ ಅಂತಕ್ಕಂಥದ್ದು ಈ ವಚನಗಳ ಒಂದು ಸಂದೇಶ ಅಂತ ನನ್ನ ಒಂದು ಅನಿಸಿಕೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಳ್ಳೋದ್ರ ಮೂಲಕ ಹೆಚ್ಚಿನ ಒಂದು ಚಿಂತನೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಎಲ್ಲರೂ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನು ಮಂಗಳಾಡ್ತಾ ಇದ್ದೇನೆ. ಮುಂದಿನ ಚಿಂತನೆಯಲ್ಲಿ 116ರಿಂದ 120ರವರೆಗೆ 5 ವಚನಗಳ ಚಿಂತನೆಯನ್ನು ಮಾಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.